ಆತ್ಮೀಯರೇ, sandalwood Duniya plus YouTube channel ನಿಮಗೆ ಆತ್ಮೀಯ ಸ್ವಾಗತ. ಇದು ಕನ್ನಡ ಕಿರುತೆರೆ ಕ್ಷೇತ್ರ ಹಾಗೂ ಸ್ಯಾಂಡಲ್ವುಡ್ನ ಸ್ಫೋಟಕ ಸುದ್ದಿ. Casting couch ಬಗ್ಗೆ ಸ್ಫೋಟಕ ಮಾಹಿತಿ ಸಿಡಿಸಿದ ಕನ್ನಡ ಕಿರುತೆರೆ ಕ್ಷೇತ್ರದ ಹಾಗೂ ಮಾಜಿ Bigboss contestant Namrata Gowda ರವರು ತಮಗೂ ಆದ ಕರಾಳ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲದಂತೆ, ನಮಗೆ ಯಾವುದೇ ಮಾಹಿತಿ ಇಲ್ಲದಂತೆ ನಮಗೊಂದು ರೇಟ್ ಫಿಕ್ಸ್ ಮಾಡಿ ಕಮಿಟ್ಮೆಂಟ್ಗೆ ಕರೆಯುತ್ತಾರೆ. ಕಿರುತೆರೆ ನಟಿ, ನಾಗಿಣಿ ಧಾರಾವಾಹಿಯ ಪ್ರಖ್ಯಾತ ನಟಿ ನಮ್ರತಾ ಗೌಡ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ಕ್ಷೇತ್ರ, ಮನೋರಂಜನಾ ಕ್ಷೇತ್ರ ಇದೀಗ ಸಾಕಷ್ಟು ಬದಲಾಗಿದೆ. ಚಿತ್ರರಂಗದಲ್ಲಿ ವಿವಾದಗಳು ಕೂಡ ಹೆಚ್ಚಾಗುತ್ತದೆ. ಅದರಲ್ಲಿ ಎಲ್ಲ ಕಡೆ ಇದೀಗ ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ಕೇಳಿ ಬರುತ್ತದೆ. ಮೊದಲೆಲ್ಲ ಪ್ರತಿಭೆಗೆ ಆದ್ಯತೆಯನ್ನು ಕೊಡಲಾಗುತ್ತಿತ್ತು. ಆದರೆ ಗ್ಲಾಮರಸ್ ಎಕ್ಸ್ಪೋಸ್ ಜೊತೆಗೆ ಸಂಬಂಧಿಸಿದವರ ಜೊತೆ ಕಮಿಟ್ಮೆಂಟ್ ಮಾಡಿಕೊಂಡರೆ ಮಾತ್ರ ಸಿನಿಮಾ ಕ್ಷೇತ್ರದಲ್ಲಿ ಬೆಳೆಯಲು ಅವಕಾಶ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾಕಷ್ಟು ನಟಿಯರು ಆರೋಪವನ್ನು ಮಾಡುತ್ತಿದ್ದಾರೆ. ನಾಗಿಣಿ ಖ್ಯಾತಿಯ ನಮ್ರತಾ ಗೌಡ ರವರಿಗೂ ಕ್ಯಾಸ್ಟಿಂಗ್ ಕೌಚ್ ಅನುಭವವಾಗಿದೆಯಂತೆ. ಈಗಾಗಲೇ ಎಷ್ಟೋ ನಟಿಯರು ಸಿನಿಮಾ ರಂಗದಲ್ಲಿ ತಮಗಾದ ಕರಾಳ ಕೆಟ್ಟ ಅನುಭವವನ್ನು ಹೇಳಿಕೊಂಡಿದ್ದಾರೆ. ಕೆಲವರು ಮಾತನಾಡಿದರೆ ಸಮಸ್ಯೆ ಆಗಬಹುದು ಎಂಬ ಕಾರಣಕ್ಕೆ ತಮ್ಮ ಮನಸ್ಸಿನಲ್ಲಿ ಬೇಸರವನ್ನು ತಮ್ಮಲ್ಲೇ ಉಳಿಸಿಕೊಂಡಿದ್ದಾರೆ. ಕಿರುತೆರೆ ಕ್ಷೇತ್ರದ ಪ್ರಖ್ಯಾತ ಧಾರಾವಾಹಿ ನಾಗಿಣಿ ಖ್ಯಾತಿಯ ನಮ್ರತಾ, ಮಾಜಿ Bigboss contestant Namrata Gowda ಕೂಡ ತಮಗಾದ ಕಹಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ತಮ್ಮ ಜೀವನದಲ್ಲಿ ನಡೆದ ಘಟನೆಯನ್ನು ವಿವರಿಸಿದ್ದಾರೆ. ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಸಿನಿಮಾ ಕ್ಷೇತ್ರಕ್ಕೆ ಬಂದವಳು. ನನಗೆ ಮೊದಲು ಇಂತಹ ಸಮಸ್ಯೆಗಳು ಇರಲಿಲ್ಲ. ಎಲ್ಲರೂ ಚೆನ್ನಾಗಿದ್ದರು, ಫ್ಯಾಮಿಲಿ ಪರ್ಸನ್ ಥರ ಟ್ರೀಟ್ ಮಾಡುತ್ತಿದ್ದರು. ಆದರೆ ಒಮ್ಮೆ ಒಬ್ಬರು ಲೇಡಿ ಒಬ್ಬರು ಫೋನ್ ಮಾಡಿ, ನಾಳೆ ಸಂಜೆಯ ಇವೆಂಟ್ಗೆ ನೀವು ಹೋಗುತ್ತಿದ್ದೀರಾ ಅಂತ ಕೇಳಿದರು. ನನಗೇನು ಅರ್ಥ ಆಗಲಿಲ್ಲ, ಯಾವ ಇವೆಂಟ್ ಅಂತ ಕೇಳಿದೆ. ಅವರು ಕಮಿಟ್ಮೆಂಟ್ಗೆ ಇವೆಂಟ್ ಎಂಬ ಪದ ಬಳಸಿದ್ರು. ನಿಮಗೇನು ಗೊತ್ತಿಲ್ವಾ ಅಂತ ಕೇಳಿದರು. ಇಲ್ಲ ಎಂದು ನಾನು ಫೋನ್ ಡಿಸ್ಕನೆಕ್ಟ್ ಮಾಡಿದೆ. ಆ ಮಹಿಳೆ ಬಗ್ಗೆ ನಾನು ಮಾಹಿತಿ ಹುಡುಕಲು ಹೊರಟಾಗ ಕೆಲವೊಂದು ವಿಚಾರಗಳು ಬಹಿರಂಗವಾದವು. ಅವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿನ್ಗಳ ಫೋಟೋಗಳನ್ನು ಕಲೆಕ್ಟ್ ಮಾಡಿ ಒಂದು ಪ್ರೊಫೈಲನ್ನು ಕ್ರಿಯೇಟ್ ಮಾಡ್ಕೋತಾರಂತೆ. ಅದನ್ನು ಕೆಲವರಿಗೆ ತೋರಿಸಿ ಈ ಹೀರೋಯಿನ್ ನಿಮ್ಮ ಬಳಿ ಬರ್ತಾರೆ ಅಂತ ಡೀಲ್ ಮಾತನಾಡಿ, ಆಹಾ ಹೀರೋಯಿನ್ ನಟಿಯರಿಗೆ ಗೊತ್ತಿಲ್ಲದಂತೆ ರೇಟ್ ಫಿಕ್ಸ್ ಮಾಡಿ ನಂತರ ಯಾರೂ ಕೈಗೂ ಸಿಗದೆ ಅಡ್ವಾನ್ಸನ್ನು ತೆಗೆದುಕೊಂಡು not reachable ಆಗಿಬಿಡ್ತಾರಂತೆ. ಕಾನೂನು ಹೋರಾಟ ಮಾಡುವೆ ಎಂದಿರುವ ನಮ್ರತಾರವರು ಈ ವಿಚಾರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡರೆ ನೀನು ಇರೋದೇ ಹೀಗೆ ಎಂದು ಸಾಕಷ್ಟು ಜನ ನೆಗೆಟಿವ್ ಆಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅವರಿಗೆ ನಮ್ಮ ಬಗ್ಗೆ ಗೊತ್ತಿರುವುದಿಲ್ಲ, ನಾವು ಎಷ್ಟು ಕಷ್ಟಪಟ್ಟು ಬಂದಿರುತ್ತೇವೆ ಎಂದು ಯಾರು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀನು ಅಡ್ಡದಾರಿ ಹಿಡಿದಿದ್ಯಾ ಅಂತ ಸಾಕಷ್ಟು ಮಂದಿ ನೆಗೆಟಿವ್ ಕಮೆಂಟ್ ಮಾಡಿದ್ದಾರೆ. ಯಾರ ಬಳಿಯೋ ನನ್ನ ಸಮಸ್ಯೆ ಹೇಳಿಕೊಂಡು ಅವರು ಪರಿಹಾರ ಮಾಡುತ್ತಾರೆ ಅಂತ ಕೂರುವ ಬದಲಿಗೆ ಈ ವಿಚಾರದ ಬಗ್ಗೆ ನಾನು ಕಾನೂನು ಹೋರಾಟ ಮಾಡಬೇಕೆಂದುಕೊಂಡಿದ್ದೇನೆ. ನನಗೆ ನನ್ನ ತಂದೆ ತಾಯಿಯ ಬೆಂಬಲವಿದೆ ಎಂದು ನಮ್ರತಾ ಗೌಡರವರು ತಿಳಿಸಿದ್ದಾರೆ. ಏನೇ ಎಂದರು ಯಾರೋ ಮಾಡುವ ಇಂತಹ ಬೇಜವಾಬ್ದಾರಿತನದ ವರ್ತನೆ ಹಾಗೂ ಕೆಟ್ಟ ಕೆಲಸಕ್ಕೆ ಎಲ್ಲರಿಗೂ ಹೊಡೆತನ್ನು ಬೀಳುತ್ತದೆ, ಬಹಳ ನೋವನ್ನು ಉಂಟು ಮಾಡುತ್ತದೆ. ಕಮಿಟ್ಮೆಂಟ್ ಹೆಸರಲ್ಲಿ ಸುಖ ಸುಮ್ಮನೆ ಹೀರೋಯಿನ್ಗಳ ನಟಿಯರ ಹೆಸರನ್ನು ತರುತ್ತಾರೆ, ಇದು ಬಹಳ ನೋವಿನ ಸಂಗತಿ ಎಂದು ಬಿಗ್ ಬಾಸ್ ಸೀಸನ್ ಟೆನ್ನ ಕಂಟೆಸ್ಟೆಂಟ್ ನಮ್ರತಾ ಗೌಡರವರು ತಿಳಿಸಿದ್ದಾರೆ. ಕ್ಯಾಸ್ಟಿಂಗ್ ಡೈರೆಕ್ಟರ್ ಒಬ್ಬರು ಕಾಲ್ ಮಾಡಿ ಹೀಗೆ ಒಂದು ಕಡೆ ಹೋಗಬೇಕು ಅಂತಾರೆ, ನನಗೆ ಅರ್ಥವಾಗಲಿಲ್ಲ, ನನಗೆ ಹಿಂದೆ ಹೀಗೆ ಆಗಿರಲಿಲ್ಲ. ಕೊನೆ ಕೇಳಿದಾಗ ನಿಮಗೆ ಗೊತ್ತಿಲ್ವಾ ಕಮಿಟ್ಮೆಂಟ್ ಕಮಿಟ್ಮೆಂಟ್ ಎನ್ನುವುದಕ್ಕೆ ಒಂದು ಕೋಡ್ ವರ್ಡನ್ನು ಬಳಸಿದ್ರು, ಅದು ನನಗೆ ಅರ್ಥವಾಗಿಲ್ಲ. ನನಗೆ ಗೊತ್ತಿಲ್ಲದಂತೆ ನನ್ನ ಫೋಟೋಗಳನ್ನು ಬೇರೆಯವರಿಗೆ ಕಳಿಸಿ ರೇಟನ್ನು ಫಿಕ್ಸ್ ಮಾಡಿದರು. ಇದು ಬಹಳ ನೋವಿನ ಸಂಗತಿ. ಹೀಗೆ ಸಾಕಷ್ಟು ಜನ ಬಿಸ್ನೆಸ್ ಮಾಡಿ ಮೋಸ ಮಾಡುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಪಾಸಿಟಿವ್ ಆಗುತ್ತದೆ, ನೆಗೆಟಿವ್ ಆಗುತ್ತದೆ. ಆದ್ದರಿಂದ ಇದನ್ನು ಕಾನೂನಾತ್ಮಕವಾಗಿ ಹೋರಾಡುತ್ತೇನೆ ಎಂದು ಬಿಗ್ ಬಾಸ್ನ ಮಾಜಿ ಕಂಟೆಸ್ಟೆಂಟ್ ಹಾಗೂ ನಾಗಿಣಿ ಧಾರಾವಾಹಿಯ ಖ್ಯಾತಿಯ ನಮ್ರತಾ ಗೌಡರವರು ತಿಳಿಸಿದ್ದಾರೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ, ಕರ್ನಾಟಕ ಸಿನಿಮಾ ಕ್ಷೇತ್ರದ ಎಲ್ಲ ರೋಚಕ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ, ಭಾರತೀಯ ಸಿನಿಮಾ ರಂಗದ ಎಲ್ಲ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates Kannada film industry, ಟೆಲಿಸಿಯಸ್ಟ್ astonishing updates Indian film industry, exclusive day to day box office collection details for all movies, subscribe to YouTube channel Sandal. ಆತ್ಮೀಯರೇ, sandalwood Duniya plus YouTube channel ನಿಮಗೆ ಆತ್ಮೀಯ ಸ್ವಾಗತ. ಇದು ಕನ್ನಡ ಕಿರುತೆರೆ ಕ್ಷೇತ್ರ ಹಾಗೂ ಸ್ಯಾಂಡಲ್ವುಡ್ನ ಸ್ಫೋಟಕ ಸುದ್ದಿ. ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ಸ್ಫೋಟಕ ಮಾಹಿತಿ ಸಿಡಿಸಿದ ಕನ್ನಡ ಕಿರುತೆರೆ ಕ್ಷೇತ್ರದ ಹಾಗೂ ಮಾಜಿ Bigboss contestant Namrata Gowda ರವರು ತಮಗೂ ಆದ ಕರಾಳ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲದಂತೆ, ನಮಗೆ ಯಾವುದೇ ಮಾಹಿತಿ ಇಲ್ಲದಂತೆ ನಮಗೊಂದು ರೇಟ್ ಫಿಕ್ಸ್ ಮಾಡಿ ಕಮಿಟ್ಮೆಂಟ್ಗೆ ಕರೆಯುತ್ತಾರೆ. ಕಿರುತೆರೆ ನಟಿ, ನಾಗಿಣಿ ಧಾರಾವಾಹಿಯ ಪ್ರಖ್ಯಾತ ನಟಿ ನಮ್ರತಾ ಗೌಡ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ಕ್ಷೇತ್ರ, ಮನೋರಂಜನಾ ಕ್ಷೇತ್ರ ಇದೀಗ ಸಾಕಷ್ಟು ಬದಲಾಗಿದೆ. ಚಿತ್ರರಂಗದಲ್ಲಿ ವಿವಾದಗಳು ಕೂಡ ಹೆಚ್ಚಾಗುತ್ತದೆ. ಅದರಲ್ಲಿ ಎಲ್ಲ ಕಡೆ ಇದೀಗ ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ಕೇಳಿ ಬರ್ತದೆ. ಮೊದಲೆಲ್ಲ ಪ್ರತಿಭೆಗೆ ಆದ್ಯತೆಯನ್ನು ಕೊಡಲಾಗುತ್ತಿತ್ತು. ಆದರೆ ಗ್ಲಾಮರಸ್ ಎಕ್ಸ್ಪೋಸ್ ಜೊತೆಗೆ ಸಂಬಂಧಿಸಿದವರ ಜೊತೆ ಕಮಿಟ್ಮೆಂಟ್ ಮಾಡಿಕೊಂಡರೆ ಮಾತ್ರ ಸಿನಿಮಾ ಕ್ಷೇತ್ರದಲ್ಲಿ ಬೆಳೆಯಲು ಅವಕಾಶ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾಕಷ್ಟು ನಟಿಯರು ಆರೋಪವನ್ನು ಮಾಡುತ್ತಿದ್ದಾರೆ. ನಾಗಿಣಿ.